ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ 1 ಲಕ್ಷ ರೂಪಾಯಿಗೆ ನಿಮಗೆ ಮನೆ ಸಿಗುತ್ತೆ, ಹೇಗೆ ಸಿಗುತ್ತೆ, ಏನೆಲ್ಲ ದಾಖಲಾತಿಗಳು ಬೇಕು, 1 ಲಕ್ಷಕ್ಕೆ ಮನೆ ಸಿಕ್ಬಿಡುತ್ತಾ? Rajiv Gandhi Vasati ಯೋಜನೆಯಡಿ ನಿಮಗೆ 1 ಲಕ್ಷಕ್ಕೆ ಮನೆ ಸಿಗೋದು ಹೌದು. ಎಲ್ಲ ಡೀಟೇಲ್ಸನ್ನು ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋದಲ್ಲಿ ಬರಪರಿಹಾರದ ಹಣದ ವಿಷಯದ ಬಗ್ಗೆನೂ ಕೂಡ ಒಂದು ಅಪ್ಡೇಟನ್ನು ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಈಗ ಈಗ ಆಲ್ರೆಡಿ ಎಲ್ಲ ಕಡೆನೂ ಕೂಡ ವಿಲೇಜ್ ಅಕೌಂಟೆಂಟ್ ಅಂಡರಲ್ಲಿ ಬರ್ತಕ್ಕಂಥ ಕೆಲವು ಸಹಾಯಕರನ್ನು ಬಿಟ್ಟು ರೈತರ ಒಂದು ಊರುಗಳಿಗೆ ಕಳಿಸಿ ಅವರನ್ನು ಒಂದು ಆಧಾರ್ ಮತ್ತು ಪಾಣಿಯನ್ನು ಲಿಂಕ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಕಡೆ ಎಲ್ಲ ಬರ್ತಾ ಇದ್ದಾರೆ. ನಿಮ್ಮ ಕಡೆನೂ ಬಂದಿದ್ದಾರಾ ಇಲ್ವಾ? ಯಾರ್ಯಾರಿಗೆ ಬರಪರಿಹಾರದ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಅದರ ಜೊತೆಯಲ್ಲಿ ನೀವು ಚೆಕ್ ಮಾಡ ಈಗ ಆಲ್ರೆಡಿ ನಿಮಗೆ ನೀವು ಸ್ಟೇಟಸನ್ನು ಚೆಕ್ ಮಾಡೋದು ಹೇಗೆ ಅಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ. ಸ್ಟೇಟಸ್ ಏನೂ ತೋರಿಸ್ತಿಲ್ಲ ಅಂದರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಮಾಡಿ. ಇನ್ ಕೇಸ್ ನಿಮ್ಗೆ ಏನೇನು ಚೆಕ್ ಮಾಡ್ಬೋದು ಮೊಬೈಲ್ನಲ್ಲಿ ಅಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಇನ್ನೂ ಒಮ್ಮೆ ಹೇಳ್ತೀನಿ. ನೀವು ಬರಪರಿಹಾರ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಇನ್ನು ಮುಂದೆ ನೀವು ಸ್ಟೇಟಸ್ ಚೆಕ್ ಮಾಡಿದ್ದೀರಾ, ಮಾಡಿದರೂ ಏನಂತ ಬರ್ತಿದೆ ಅದನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾಕೆಂದರೆ ಬರಪರಿಹಾರದ ಹಣ ಬರಬೇಕು ಅಂದರೆ ಆಧಾರ್ ಸೀಡಿಂಗು, NPCI mapping ಅಥವಾ ಆಧಾರ್ ಸೀಡಿಂಗ್ ಕಡ್ಡಾಯವಾಗಿ ಆಗಿರಬೇಕು, ಫ್ರೂಟ್ಸ್ ID ಕಡ್ಡಾಯವಾಗಿ ಕ್ರಿಯೇಟ್ ಆಗಿರಬೇಕು. ಅದರ ಜೊತೆಯಲ್ಲಿ ನಿಮಗೆ ಆಧಾರ್ ಪಾಣಿ ಕೂಡ ಇವಾಗ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಅದು ಮಾಡಿದರೆ ಮಾತ್ರ ಸರ್ಕಾರ ಕೊಡ್ತೀವಿ ಅಂತ ಅಂದ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ, ಕಡ್ಡಾಯವಾಗಿ ಮಾಡಲೇಬೇಕಾಗುತ್ತೆ, ಓಕೆನಾ? ಏನಪ್ಪ ಈಗ ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ಈಗ ಆಲ್ರೆಡಿ ಬರಪರಿಹಾರದ ಪಟ್ಟಿಯಲ್ಲಿ ಇಲ್ಲದೇ ಇರತಕ್ಕಂತಹ ಕೆಲವೊಂದು ರೈತರು, ಸಣ್ಣ ರೈತರು, ಮಳೆ ಆಧಾರಿತ ರೈತರಿಗೂ ಕೂಡ ಒಂದು 3,000 ರೂಪಾಯಿ ಬರಪರಿಹಾರದ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದಿಂದ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಬಟ್ ಇನ್ನೂ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ನಾನೀಗ ಬೆಳಗ್ಗೆ ಒಂದು ವಿಡಿಯೋ ಮಾಡಿ ಅದರಲ್ಲಿ ಟೆಲಿಗ್ರಾಮಲ್ಲಿ ಹಾಕಿದ್ದೆ, WHATSAPP ಲ್ಲಿ ಯಾಕೋ ತೊಗೊತಾ ಇಲ್ಲ, ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀನಿ. ಯಾವ ಯಾವ ತಾಲೂಕುಗಳು ಬರಪರಿಹಾರದ ಅಂಡರಲ್ಲಿ ಬರುತ್ತೋ ಅದನ್ನು ಫಸ್ಟು ನೋಡಿ. ನಿಮ್ಮ ತಾಲೂಕು ಇದೆ ಅಂತ ಕನ್ಫರ್ಮ್ ಆಯಿತು ಅಂದರೆ ನೀವು ಬರಪರಿಹಾರದ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿ. ಅಪ್ರೂವ್ಡ್ ಅಂತ ಇದೆ ಅಂದರೆ ತೊಂದರೆ ಇಲ್ಲ. ಅಥವಾ ಮೊದಲನೇ ಕಂತು ನಿಮಗೆ 2,000 ರೂಪಾಯಿ ಜನವರಿಲಿ ಬಂದಿದೆ ಅಂದರೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ, ನೀವು ಆರಾಮಾಗಿ ವೆಯ್ಟ್ ಮಾಡ್ಬೋದು, ಓಕೆನಾ? ಅದರ ಜೊತೆಯಲ್ಲಿ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ ನಿಮಗೆ ಬಿಡುಗಡೆ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾಕೆಂದರೆ ಇನ್ನೂ ಕೂಡ ಯಾರು ಕೂಡ ಎಲ್ಲೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಏನು 14ನೇ ತಾರೀಕು ಒಂದಿನ ಟ್ರಯಲ್ ಅಂತೇಳಿ ಸ್ವಲ್ಪ ಜನರಿಗೆ ಬಂತಷ್ಟೇ, ಅಷ್ಟರ ಮೇಲೆ ಯಾರಿಗೂ ಬಿಡುಗಡೆ ಆಗಿರುವ ಪ್ರೂಫ್ ಇನ್ನೂ ಕೂಡ ಸಿಗ್ತಾ ಇಲ್ಲ. ನಿಮಗೇನಾದರೂ ಬಿಡುಗಡೆ ಆಗಿದ್ದರೆ ಇವತ್ತು ಅಥವಾ ಮುಂದಿನ ದಿನಗಳಲ್ಲೂ ಬಿಡುಗಡೆ ಆದರೂ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇನ್ನೂ ಕೂಡ DBTಯಲ್ಲಿ ಮಾರ್ಚ್ ತಿಂಗಳೇ ತೋರಿಸ್ತಾ ಇದೆ, ಏಪ್ರಿಲ್ ತಿಂಗಳು ಇನ್ನೂ ಕೂಡ ತೋರಿಸ್ತಾ ಇಲ್ಲ, ಓಕೆನಾ?
ಈಗ ಅದು ಶೀಘ್ರದಲ್ಲೇ ಅನ್ನಭಾಗ್ಯ ಯೋಜನೆ ಹಣವಂತೂ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗೇ ಆಗುತ್ತೆ. ಇನ್ನು ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ. ಯಾಕಂದರೆ ಟ್ರಯಲ್ ಬಿಡುಗಡೆ ಮಾಡಿರೋದ್ರಿಂದ ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ. ಇನ್ನು ಗೃಹಲಕ್ಷ್ಮಿ 11ನೇ ಕಂತು ಇನ್ನು ಆ್ಯಸ್ ಯೂಶುವಲ್ ಹೇಳಿದಾಗೆ ಚುನಾವಣೆ ಫಲಿತಾಂಶ ಬಂದ ನಂತರ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಡೇಟನ್ನು ಅಪ್ಡೇಟ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಈಗ ನಿಮಗೆ rajiv gandhi vasati yojana ಅಡಿಯಲ್ಲಿ ನಿಮಗೆ 1 ಲಕ್ಷ ರೂಪಾಯಿಗೆ ಮನೆಯನ್ನು ಸರ್ಕಾರ ಕೊಡ್ತಾ ಇದೆ. ಎಷ್ಟು ಖರ್ಚಿನ ಮನೆ ಅಂತ ಹೇಳೋಕ್ಕೋದ್ರೆ ನಿಮಗೆ 7.5 ಲಕ್ಷ ರೂಪಾಯಿ ಖರ್ಚಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸುಮಾರು 36,000 ಮನೆಗಳು ಈಗ ಆಲ್ರೆಡಿ ನಿರ್ಮಾಣಗೊಂಡಿವೆ ಅಂತೆ. ಆ ಮನೆಗಳಿಗೆ ಈಗ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. 7.5 ಲಕ್ಷ ರೂಪಾಯಿ ಮನೆ ಆದರೆ ನೀವು ಯಾಕೆ 1 ಲಕ್ಷಕ್ಕೆ ಕಟ್ಟಿದರೆ ಉಳಿದಿದ್ದು ಯಾರು ಕೊಡ್ತಾರೆ ಅಂದರೆ ನಿಮಗೆ ರಾಜ್ಯ ಸರ್ಕಾರದಿಂದ 3 ಲಕ್ಷ ರೂಪಾಯಿಯನ್ನು ಕೊಡ್ತಾರೆ, ಕೇಂದ್ರ ಸರ್ಕಾರದಿಂದ 3.5 ಲಕ್ಷ ರೂಪಾಯಿಯನ್ನು ಕೊಡ್ತಾರೆ. ಎರಡೂ ಸರ್ಕಾರದ ಸಂಯೋಗದೊಂದಿಗೆ ನಿಮಗೆ 1 ಲಕ್ಷ ರೂಪಾಯಿ ನಿಮ್ಮಿಂದ ತೊಗೊಂಡು 7.5 ಲಕ್ಷ ರೂಪಾಯಿ ವರ್ತಿನ ಮನೆಯನ್ನು ನಿಮಗೆ 1 ಲಕ್ಷ ರೂಪಾಯಿಗೆ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ, ಓಕೆನಾ? ಈಗ ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬೇಕು, ಬೇಕಾದ ದಾಖಲಾತಿಗಳೇನಪ್ಪ ಅಂದರೆ ಯಾವುದೇ ಬ್ರೌಸಿಂಗ್ ಸೆಂಟ್ರಲ್ಲಿ ನೀವು ರಾಜೀವ್ ಗಾಂಧಿ ವಸತಿ ನಿಲಯಕ್ಕೆ ಅರ್ಜಿ ಹಾಕಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹಾಕ್ಬೋದು. CSC ಸೆಂಟರ್ಗಳಲ್ಲೂ ಕೂಡ ಅರ್ಜಿಯನ್ನು ಹಾಕ್ಬೋದು. ಒಂದು ಕಂಡೀಷನ್ ಏನಪ್ಪ ಅಂದರೆ ನೀವು ಬೆಂಗಳೂರಿನ ನಿವಾಸಿಗಳಿಗೆ ಮಾತ್ರ, ಓಕೆನಾ? ಯಾವುದೇ ಗ್ರಾಮದ ನಿವಾಸಿಗಳಿಗೆ ಬರಲ್ಲ, ಬೆಂಗಳೂರಿನ ನಿವಾಸಿಗಳಾಗಿರಬೇಕು. ಅಲ್ಲಿನ ನಿವಾಸಿ ದೃಢೀಕರಣ ಪತ್ರ ಕೊಡಬೇಕು, ನಿಮ್ಮ ಆಧಾರ್ ಕಾರ್ಡನ್ನು ಕೊಡಬೇಕು, ನಿಮ್ಮ ರೇಷನ್ ಕಾರ್ಡನ್ನು ಕೊಡಬೇಕು. ಅದರ ಜೊತೆಯಲ್ಲಿ ನೀವು ಈ ದಾಖಲಾತಿಗಳನ್ನು ಅರ್ಜಿ ಸಲ್ಲಿಸುವಾಗ ಸಬ್ಮಿಟ್ ಮಾಡಬೇಕಾಗತ್ತೆ. ಬ್ಯಾಂಕ್ ಡೀಟೇಲ್ಸ್, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸನ್ನು ನೀವು ಅರ್ಜಿ ಸಲ್ಲಿಸುವಾಗ ತೆಗೆದುಕೊಂಡು ಹೋಗಿ ಕೊಡಬೇಕಾಗತ್ತೆ, ಓಕೆನಾ? ಇದಿಷ್ಟು ನಿಮಗೆ ಮಾಹಿತಿ, ಇವತ್ತಿನ ಈ ಕ್ಷಣದ ಮಾಹಿತಿ. ನಿಮ್ಗೇನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಮಾಹಿತಿ ಇಷ್ಟ ಆದರೆ ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು. Thank you all, thank you so much for watching.